ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು ಖೌನಾ. ಸೊ ಇವತ್ತು ನಾನು ನಿಮಗೆ ನನ್ನ ಕಾಲೇಜ್ ಹತ್ರ ಇರುವ ಒಂದು ಮಾಲ್ ತೋರಿಸ್ತೀನಿ. ಆ್ಯಂಡ್ ಈ ಮಾಲ್ ಹೆಸರು ಸಾಗಾ ಮಾಲ್ ಅಂತ. ಅದ್ರ ಎದುರುಗಡೆನೇ ಇವಾಗ ನಾನು ನಿಂತ್ಕೊಂಡಿದ್ದೀನಿ. ಸೊ ನಮ್ಮ ಜೊತೆ ಇದ್ದಾರೆ ರಿತಿಕಾ. ನಮಸ್ಕಾರ.
ನಮಸ್ಕಾರ.
ಸೊ ಇವಾಗ ನಾನು ನಿಮಗೆ ಮಾಲ್ ತೋರಿಸ್ತೀನಿ. ಸೊ ಇದೇ ಸಾಗಾ ಮಾಲ್. ನಮ್ಮ ಕ್ಯಾಂಪಸ್ ಇಂದ ಐದು ನಿಮಿಷ ವಾಕ್ ಅಷ್ಟೇ. ಸೊ ಈ ಬಿಲ್ಡಿಂಗ್ ಫುಲ್ ಕಾಣಿಸ್ತಿದಲ್ಲ, ಇದು ಫುಲ್ ಮಾಲ್ಲೇ ಬಿಲ್ಡಿಂಗ್. ಸೊ ಇಲ್ಲಿಂದ ಹಿಡಿದು ಇಲ್ಲಿ ತನಕ ಮಾಲ್, ಆ್ಯಂಡ್ ಇಲ್ಲಿಂದ ಹಿಡಿದು ಆ ಕೊನೆಯವರೆಗೂ ಮಾಲ್. ಒಳಗಡೆ ಏನು ಸರ್ಪ್ರೈಸ್ ಕಾದಿದೆ ಅಂತ ಕೂಡ ತೋರಿಸ್ತೀನಿ. ಸೊ ಮಾಲ್ ಹತ್ರ ಎಷ್ಟು ರಶ್ ಇದೆ ಅಂತ ತೋರಿಸ್ತೀನಿ. ಇವತ್ತು ಇವತ್ತು ವೆಡ್ನೆಸ್ಡೇ ಆಗಿದ್ರು ಎಷ್ಟು ರಶ್ ಇದೆ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಹೇಗಿದೆ ಅಂತ ರಶ್ಶು. ಸಂಡೇ ಬಂದ್ರೆ ಇಲ್ಲಿ ಹೆಜ್ಜೆ ಇಡೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ಇಲ್ಲೊಂದು ಎಂಟ್ರೆನ್ಸ್ ಇದೆ, ಆ ಕಡೆ ಒಂದು ಎಂಟ್ರೆನ್ಸ್ ಇದೆ. ಸೊ ಇವಾಗ ತೋರಿಸ್ತೀನಿ. ಈ ಮಾಲಲ್ಲಿ ಇಷ್ಟು ಫ್ಲೋರ್ಸ್ ಇದೆ. ಇವಾಗ ನಾವು ಎಂಟ್ರ್ ಆಗಿದ್ದು ಸೆಕೆಂಡ್ ಫ್ಲೋರಿಂದ. ಆ್ಯಂಡ್ ಪ್ರಾಬಬ್ಲಿ ಥರ್ಟೀನ್ ಫ್ಲೋರ್ಸ್ ಇದೆ. ಹಾಂ, ತರ್ಟೀನ್ ಫ್ಲೋರ್ಸ್ ಇದೆ. ಮೇಲೆಗಡೆ ಎಲ್ಲ ಪಾರ್ಕಿಂಗ್. ಸೊ ಇದೆ ಮಾಲ್ ಎಂಟ್ರೆನ್ಸ್. ಆ್ಯಂಡ್ ಈ ಕಡೆ ನೋಡ್ಬೋದು, ಈ ಕಡೆ ಮತ್ತೆ ಈ ಕಡೆ ಎಲ್ಲ ಸೆಕೆಂಡ್ ಫ್ಲೋರಲ್ಲಿ ಬಟ್ಟೆ ಅಂಗಡಿ ಇದೆ. ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಬಟ್ಟೆ ಅಂಗಡಿ ಇದೆ ಸೆಕೆಂಡ್ ಫ್ಲೋರಲ್ಲಿ. ಆ್ಯಂಡ್ ಸರ್ಪ್ರೈಸ್ ಬಂದು ಇದೆ, ಮಾಲ್ ಒಳಗಡೆ ವಾಟರ್ ಫಾಲ್ಸ್. ಮಾಲ್ ಒಳಗಡೆ ಯಾವತ್ತಾದ್ರೂ ವಾಟರ್ ಫಾಲ್ಸ್ನ ನೋಡಿದ್ರಾ? ನಾನು ನೋಡಿರ್ಲಿಲ್ಲ ಮುಂಚೆ, ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಫ್ರಂಟ್ ವ್ಯೂ ಇಂದ ತೋರಿಸ್ತೀನಿ. ಕೆಳಗಡೆ ಎಲ್ಲ ಫೋಟೋಸ್ ತಗೊಂತಿದ್ದಾರೆ. ಅಲ್ಲಿ ವಾಟರ್ ಫಾಲ್ ಎಂಡ್ ಆದ್ರೆ ಸ್ಟಾರ್ಟಿಂಗ್ ಬಂದು ಅಲ್ಲಿ ಮೇಲೆ, ಅಂಡ್ ಅಲ್ಲಿ ಫಾಲ್ ಸೀಲಿಂಗ್ ತರ ಹಾಕಿದ್ದಾರೆ. ಆಮೇಲೆ ಬಂದು ಅಲ್ಲಿ ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿಂದ ಒಂದ್ಸರಿ ಝೂಮ್ ಆಗ್ಬಿಟ್ಟು ಅಲ್ಲಿ ಹೆಂಗ್ ಕಾಣಿಸ್ತಿದೆ ಅಂತ ತೋರಿಸ್ತೀನಿ. ಅಲ್ಲಿ ನೋಡ್ಬೋದು ಅಲ್ಲಿ ಹೆಂಗ್ ಕಾಣಿಸ್ತಿದೆ ಅಂತ. ಇನ್ನೂ ಝೂಮ್ ಹಾಕೋಕ್ ಟ್ರೈ ಮಾಡ್ತೀನಿ. ಅದು ವಾಟರ್ ಫಾಲ್ ಸ್ಟಾರ್ಟಿಂಗ್. ಅಂಡ್ ಬರ್ತಾ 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 ಒಂದು ಹೇಳೋದು ಮರ್ತೋದೆ, ಈ ಎಲಿವೇಟರ್ ನೋಡ್ಬೋದು. ಇದು ಸ್ಟಾರ್ಟಿಂಗ್ ಪ್ರಾಬಬ್ಲಿ ಫಸ್ಟ್ ಫ್ಲೋರ್ ಇಂದ ಸ್ಟಾರ್ಟ್ ಆಗುತ್ತೆ. ಅಂಡ್ ಫಸ್ಟ್ ಫ್ಲೋರ್ ಇಂದ ಸ್ಟಾರ್ಟ್ ಆಗ್ಬಿಟ್ಟು ಕೊನೆಯ ಫ್ಲೋರ್ ಅಂದ್ರೆ ಸಿಕ್ಸ್ತ್ ಸೆವೆಂತ್ ಫ್ಲೋರ್.
ಅಲ್ಲಿ ಕಾಣ್ತಿದೆ ಅಲ್ಲ, ಅದು ಎಂಡಿಂಗ್ ಅಲ್ಲ, ಇನ್ನು ಮೇಲೆ ಹೋಗ್ತಾ ಇದೆ. ಸೊ ನಾನು ಫಸ್ಟ್ ಟೈಮ್ ಚೈನಾಗೆ ಬಂದಾಗ ಎಲಿವೇಟರ್ ನೋಡ್ಬಿಟ್ಟು ನಾನು ಫುಲ್ ಶಾಕ್ ಆಗ್ಬಿಟ್ಟೆ, because ಇಷ್ಟು ದೊಡ್ಡ ಎಲಿವೇಟರ್ ನಾನು ಇಂಡಿಯಾದಲ್ಲಿ ನೋಡಿಲ್ಲ. ಆ್ಯಂಡ್ ಇದ್ರ ಸೀಲಿಂಗ್ ಕೂಡ ಅಷ್ಟೇ ಡೋಮ್ ತರ ಮಾಡಿದ್ದಾರೆ. ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತ. ಫಸ್ಟ್ ನಾವು ಈ ಎಲಿವೇಟರ್ ತಗೊಂಡು ಕೆಳಗಡೆ ಫ್ಲೋರ್ಗೆ ಹೋಗಿ ಆ ಲಾಂಗ್ ಎಲಿವೇಟರ್ನ ತಗೊಂತೀವಿ. ಈ ಫ್ಲೋರಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಡಿಸೈನರ್ ಡ್ರೆಸ್ಸಸ್ ಇದೆ, ಬ್ಯಾಗ್ಸ್ ಇದೆ, ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಇರೋದೆಲ್ಲ ಇಲ್ಲಿ. ಅಂಡ್ ಆ ಕಡೆ ಫುಲ್ ಮೇಕಪ್ ಸೆಕ್ಷನ್, ಇಲ್ಲಿಂದ ಅಲ್ಲಿವರೆಗೂ ಮೇಕಪ್ ಸೆಕ್ಷನ್. ಇಲ್ಲಿ ಫುಲ್ ಮೇಕಪ್ ಬ್ರ್ಯಾಂಡ್ಸ್ ಎಲ್ಲ ಇಂಟರ್ನ್ಯಾಷನಲ್ ಮೇಕಪ್ ಬ್ರ್ಯಾಂಡ್ ಇದೆ, ಚೈನೀಸ್ ಅವ್ರದ್ದು ಮೇಕಪ್ ಬ್ರ್ಯಾಂಡ್ ಇದೆ, ಲೋಕಲ್ ಅವ್ರದ್ದು, ಮತ್ತೆ ಪರ್ಫ್ಯೂಮ್ಸ್ ಇದೆ. ಒಳ್ಳೆ ಸ್ಮೆಲ್ ಬರ್ತಿದೆ ಪರ್ಫ್ಯೂಮ್ದು. ನಾನು ರಿತಿಕಾ ಆನ್ಲೈನ್ Shopping ಮಾಡ್ತೀವಿ. ಇಲ್ಲಿ ಬಂದು ತಗೊಳೋ ಅಷ್ಟು ಇಬ್ಬರ ಹತ್ರನೂ ದುಡ್ಡಿಲ್ಲ, <laughs> ಬಟ್ ಮುಂದೆ ಒಂದಿನ ಖಂಡಿತ ತಗೊಂತೀವಿ, ಬಟ್ ಇವಾಗ ಸದ್ಯಕ್ಕಿಲ್ಲ. ಸೊ ಇದೇ ಆ ಲಾಂಗ್ ಎಲಿವೇಟರ್, ನೋಡ್ಬೋದು ಹೇಗಿದೆ ಅಂತ. ಮೇಲೆ ವ್ಯೂನು ಸೂಪರ್ ಆಗಿದೆ. ಎಲ್ಲ ಇಲ್ಲಿಂದ ನೋಡ್ಬೋದು ಹೇಗಿದೆ ಅಂತ ಮಾಲು. ಸೊ ನಾವು ಆಕ್ಚುಲಿ ಗೋಲ್ಡ್ ಶಾಪ್ಗೆ ಬಂದಿದ್ವಿ, ಗೋಲ್ಡ್ ತಗೊಂಡಾಯ್ತು ಈ ಮಾಲಲ್ಲಿ. ಸೊ ಇವಾಗ ಬೇರೆ ಬೇರೆ ಫ್ಲೋರ್ಸ್ ನಿಮಗೆ ತೋರಿಸ್ತೀನಿ. ನೈಕಿ ಬ್ರ್ಯಾಂಡ್ ಇದೆ, ಆ ಕಡೆ ಸ್ಪೈಡರ್ನೋ ಬ್ರ್ಯಾಂಡ್ ಇದೆ, ಕ್ರಾಕ್ಸ್ ಇದೆ ಮೇಲೆ. Where are we going next?
I बोलना उसको Tattoo shop.
Hmm so next tattoo ಶಾಪ್ಗೆ ಹೋಗ್ತಾ ಇದ್ದೀವಿ, ಬಟ್ ಎಲ್ಲಿದೆ Tattoo ಶಾಪ್ ಅಂತ ಗೊತ್ತಿಲ್ಲ. ಸೊ ನಾನು ನಿಮ್ಗೆ ಇವಾಗ ವಾಟರ್ ಫಾಲ್ಸ್ನ ತೋರಿಸ್ತೀನಿ. ಬೇರೆ ಬೇರೆ ಬಟ್ಟೆ ಅಂಗಡಿ, ಗೋಲ್ಡ್ ಅಂಗಡಿ, ರೆಸ್ಟೋರೆಂಟ್ಸ್ ಮೇಲೆ ಫೋರ್ ಫ್ಲೋರ್ ಎಲ್ಲ ಫುಲ್ ರೆಸ್ಟೋರೆಂಟ್ಸ್ ಇರುತ್ತೆ. ಸೊ ನಾನು ಅದಕ್ಕೆ ತೋರ್ಸೋಕೆ ಹೋಗಿಲ್ಲ. ಬಟ್ ಇದೆಲ್ಲ ಬಟ್ಟೆ, ಕೆಳಗಡೆ ಮೇಕಪ್, ಮೇಲೆ ಜ್ಯುವೆಲ್ರಿ, ಇದು ಕೂಡ ಬಟ್ಟೆನೆ. ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡ್ಸ್ ಇರುತ್ತೆ ಇಲ್ಲಿ. ಒಂದು ಫ್ಲೋರ್ ಕೆಳಗಡೆ ಹೋಗೋಣ. ಸೊ ಈ ವಾಟರ್ ಫಾಲ್ ಅಂದೆ ಅಲ್ವಾ, ಈ ವಾಟರ್ ಫಾಲು ಇಲ್ಲೇ ಒಂದಿದೆ, ಲೈಕ್ ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲೇ ಕಾಣಿಸುತ್ತೆ. ಸೊ ನೋಡೋಣ, ವಾಟರ್ ಫಾಲ್ಸ್ ನೋಡ್ಬೋದು. ಲೈಕ್ ಇನ್ನೂ ಮೇಲೆ ಹೋಗ್ಬೋದು, ಬಟ್ ನಾನು ಇಲ್ಲಿಂದಾನೇ ತೋರಿಸ್ತೀನಿ ನಿಮ್ಗೆ. ಮೇಲೆ ಫಾಲ್ ಸೀಲಿಂಗ್ ಹಾಕಿದ್ದಾರೆ. ಲೈಕ್ ನಿಜವಾಗ್ಲೂ ಒಂದು ಆಕಾಶ ತರನೇ ಇದೆ. ಲೈಕ್ ನಾರ್ಮಲ್ ಆಗಿ ಅದೊಂದು ಲೈಟ್ ಬ್ಲಿಂಕ್ ಆಗ್ತಿದೆ, ಬಟ್ ರಿಯಲ್ ಕ್ಲೌಡ್ಸ್ ತರನೇ ಕಾಣಿಸ್ತಾ ಇದೆ, ನೋಡ್ಬೋದು.
ಆ್ಯಂಡ್ ಇಲ್ಲಿ ಸ್ಮೋಕ್ ಎಫೆಕ್ಟ್ ಕೊಟ್ಟಿದ್ದಾರೆ. ಅಲ್ಲಿ ರಿಯಲ್ ಡಕ್ ಇದೆ ನೋಡಿ, ಅಲ್ಲಿ ರಿಯಲ್ ಡಕ್ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಫಾಗ್ ಎಫೆಕ್ಟ್ ಕೊಟ್ಬಿಟ್ಟಿದ್ದು ರಿವರ್ ತರ ಮಾಡಿದ್ದಾರೆ, ಲೈಕ್ ಇಲ್ಲಿ ರಿವರ್ ಪಾತ್ವೆ ತರ. ಆ್ಯಂಡ್ ಇಲ್ಲಿ ಚೈನೀಸ್ ಹುಡುಗಿರು ಫೋಟೋ ಶೂಟ್ ಮಾಡ್ತಿದ್ದಾರೆ ನೋಡ್ಬೋದು. ಆ್ಯಂಡ್ ಇಲ್ಲಿ ಒಳಗಡೆ ಫಿಶಸ್ ಕೂಡ ಇಟ್ಟಿದ್ದಾರೆ ನೋಡಿ. ಆ ಫಿಶ್ ಏನೋ ಹುಡುಕ್ತಿದೆ, ಕೊಯ್ ಫಿಶ್. ಅಲ್ಲೂ ಕೂಡ ಒಂದು ಫಿಶ್ ಇದೆ, ಇಲ್ಲೂ ಕೂಡ ಒಂದು ಫಿಶ್ ಇದೆ. ಅಂಡ್ ಪಕ್ಷಿ ಕೂಡ ಇಟ್ಟಿದ್ದಾರೆ ನೋಡ್ಬೋದು. ಇದು ಎಷ್ಟು ಕ್ಯೂಟ್ ಆಗಿದೆ ಅಂತ. ಒರಿಜಿನಲ್ ಪಕ್ಷಿ ಇದೆ ಅಂತ ನಂಗೆ ಇವತ್ತೇ ನೋಡ್ತಿರೋದು ಆಕ್ಚುಲಿ. ಈ ಕಡೆ ಎರಡಿದೆ ಅಂಡ್ ಈ ಕಡೆ ಒಂದಿದೆ. ಇದೆಷ್ಟು ಕ್ಯೂಟ್ ಆಗಿದೆ. ಅಂಡ್ ಈ ಕಡೆಯಿಂದ ವ್ಯೂ ನೋಡಿ. ಹೀಗೆ ವಾಟರ್ ಫಾಲ್ಸ್ ಪಕ್ಕ ಈ ತರ ಈ ಕಡೆ ನೋಡ್ತಿದ್ದೆ, ಏನಿದು ನಾಯಿ ಇದೆ ಅಂತ ಅನ್ಕೊಂಡೆ, ಆದ್ರೆ ಇದು ಕುರಿ ಡಾಲ್ ಗೊಂಬೆ ಅಷ್ಟೇ, ಬಟ್ ರಿಯಲ್ ತರ ಕಾಣ್ತಿದೆ ನೋಡಿ ಅಲ್ವಾ. ಸೊ ರಿತಿಕಾ ವಾಶ್ರೂಮ್ಗೆ ಹೋಗಿದ್ದಾಳೆ. ಅಷ್ಟೊತ್ತಿಗೆ ನಾನು ಸುಮ್ಮನೆ ಕಣ್ಣಾಡಿಸ್ತೀನಿ ಯಾವ್ಯಾವ ಬಟ್ಟೆ ಇದೆ ಅಂತ. ಇವಾಗ ಸದ್ಯಕ್ಕೆ ನಾನು ಇದು Shopping ಮಾಡಿದೆ, ಸೊ ಬಟ್ಟೆ Shopping ಮಾಡೋಕೆ ಆಗಲ್ಲ. ಆ್ಯಂಡ್ ಇಲ್ಲಿ ಬಟ್ಟೆ ತಗೊಳಕ್ಕೂ ಆಗಲ್ಲ, because ಅಷ್ಟೇ ಆಕಾಶದಷ್ಟು ಎತ್ತರವಾಗಿದೆ ಬಟ್ಟೆ ಬೆಲೆ. ಸೊ ರಿತಿಕಾ ಬಂದ್ಲು. Ritika, let's go. So ಇಷ್ಟೇ, ನಾನು ಬಟ್ಟೆ ಅಂಗಡಿ ಪ್ರತಿಯೊಂದು ತೋರ್ಸೋಕ್ಕಾಗಲ್ಲ ಮಾಲಲ್ಲಿ, ಸೊ ನಾನು ಬಟ್ಟೆ ಅಂಗಡಿ ತೋರ್ಸಲ್ಲ. Should we go from here only down? Okay. So ಪ್ರತಿಯೊಂದು ಬಟ್ಟೆ ಅಂಗಡಿ ತೋರ್ಸೋಕ್ಕಾಗಲ್ಲ, ಏನೇನಿದೆ ಅಂತ ಮಾಲ್ದು ಸ್ಪೆಷಾಲಿಟಿ ತೋರಿಸ್ದೆ ಅಷ್ಟೇ. ಸೊ ಕೆಳಗಡೆ ಬಂದಲ್ಲ, ಇಲ್ಲೂ ಕೂಡ ಬರ್ಡ್ಸ್ ಇದೆ ನೋಡಿ. ವಾವ್. ಆಮೇಲೆ ರ್ಯಾಬಿಟ್ಸ್ ಕೂಡ ಇದೆ, ಮೂರ್ ರ್ಯಾಬಿಟ್ಸ್ ಇದೆ. ಅಲ್ಲಿ ಎರಡಿದೆ, ಇಲ್ಲೊಂದಿದೆ. ಮುಂಗಾರು ಮಳೆ ದೇವದಾಸ, ಇಲ್ಲಿ ರ್ಯಾಬಿಟ್ ದೊಡ್ಡ ದೊಡ್ಡ ದೇವದಾಸ ನೋಡಿ, ದೊಡ್ಡ ದೇವದಾಸ ಇದ್ದಾನೆ ಇಲ್ಲಿ, ರೆಸ್ಟ್ ಮಾಡ್ತಿದ್ದಾನೆ ಅಷ್ಟೇ. ಸಾಗಾ ಮಾಲ್ ಇಂದ ಆಚೆ ಹೋಗ್ತಾ ಇದ್ದೀವಿ, ಆ ಕಡೆ ಎಂಟ್ರೆನ್ಸ್ ತಗೊಂಡು. ಓ ಅವಳೇನೋ ಜಂಕುಕ್, ಕೆ ಪಾಪ್ ಸ್ಟಾರ್ ಜಂಕುಕ್ದು ಫೋಟೋ ತಗೊಳಕ್ಕೆ ಆ ಕಡೆ ಹೋದ್ಲು. ಸೊ ಕ್ಯಾಲ್ವಿನ್ ಕ್ಲೈನ್ ಅಲ್ಲಿ ಅಲ್ಲಿದ್ದಾನೆ ನೋಡಿ. ಯಾ ಸಾಗಾ ಮಾಲ್ ರಾತ್ರಿ ಹೊತ್ತು ಈ ತರ ಕಾಣುತ್ತೆ. ಅಂಡ್ ಹೊರಗಡೆ ಇವತ್ತು ಕ್ಲೌಡಿ ವೆದರ್, ಬಟ್ ಸ್ಕೈ ನೋಡಿ ಎಷ್ಟು ಸುಂದರವಾಗಿದೆ ಅಂತ.
ಅಲ್ವಾ? ಸೊ ಈ ಕಡೆ ಒಂದು ದೊಡ್ಡ ಬ್ಯಾನ್ ಲೈಕ್ ಏನಂತಾರೆ ಇದನ್ನ, ಬಿಲ್ ಬೋರ್ಡ್ ಹಾಕಿದ್ದಾರೆ ಅಡ್ವರ್ಟೈಸ್ಮೆಂಟ್ಸ್ಗೆ. ಒಂದೊಂದ್ಸರಿ ಇದು ತ್ರೀ ಡಿ ಎಫೆಕ್ಟ್ ಕೂಡ ಬರುತ್ತೆ. ಬಟ್ ಸ್ಕೈ ಅಂತೂ ಇವತ್ತು ಸಖತ್ತಾಗಿದೆ. ಚೈನಾದಲ್ಲಿ ಕಾಸ್ಪ್ಲೇ ಅನ್ನೋದು ತುಂಬ ಪಾಪ್ಯುಲರ್. ಸೊ ಇಲ್ಲಿ ಕಾಸ್ಪ್ಲೇ ಆಗಿ ಬಟ್ಟೆ ಹಾಕೊಂಡು ಇವರೆಲ್ಲ ಇಲ್ಲಿ ಫೋಟೋಶೂಟ್ ಮಾಡ್ತಿದ್ದಾರೆ. ಸೊ ಇವಾಗ ನಾನು ಒಂದು Tattoo ಶಾಪ್ಗೆ ಬಂದಿದ್ದೀನಿ ಆ್ಯಂಡ್ ನಾನು Tattoo ಕೊಟ್ಟಿದ್ದೀನಿ ಅವ್ರಿಗೆ. ಸೊ ಅದನ್ನು ಡಿಸೈನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವತ್ತು ಫೈನಲಿ ನಾನು Tattoo ಕೂಡ ಹಾಕ್ಸ್ಕೊತಾ ಇದ್ದೀನಿ. ನನ್ನ ಜೊತೆ ನನ್ನ ಎಮೋಷ್ನಲ್ ಸಪೋರ್ಟ್ ಆಗಿ ರಿತಿಕಾ ಇದ್ದಾಳೆ. <laughs> ಸೊ ಇವಾಗ ತೋರಿಸ್ತೀನಿ ನಾನು ನಿಮಗೆ ಅದನ್ನು. ಸೊ ಇಲ್ಲಿ ನಾನು ಕೊಟ್ಟಿರೋ Tattoo ಅಲ್ಲಿ ಅವರು ಅದನ್ನು ರೆಡಿ ಮಾಡ್ತಿದ್ದಾರೆ. ಆ್ಯಂಡ್ ಅದ್ರ ಕೆಳಗಡೆ ಅವರು ಖೌನಾ ಅನ್ನೋದನ್ನು ಬರೀತಾರೆ. ನಾನು ಅದನ್ನು ಯಾವ ಫಾಂಟ್ ಬೇಕೋ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊತೀನಿ, ಚೆನ್ನಾಗಿರೋ ಫಾಂಟು. ಇಲ್ಲಿ ಡಿಸೈನ್, ಸೊ ಅದನ್ನು ಡಿಸೈನ್ನ ಪ್ರಿಂಟ್ ಮಾಡ್ತಿದ್ದಾರೆ ಇವಾಗ. ಪ್ರಿಂಟ್ ಮಾಡಿಬಿಟ್ಟು ಇವಾಗ ಇಲ್ಲಿ Tattoo ಹಾಕ್ಸ್ಕೊತೀನಿ. ನನಗೆ ಟೂ ಸೆವೆಂಟಿ ಫೈವ್ ಅಂತ ಹೇಳಿದ್ರು, ಹೆಚ್ಚು ಕಮ್ಮಿ three thousand five hundred rupees. So ಪರವಾಗಿಲ್ಲ, ಹೋಗೋಕ್ಕಿಂತ ಮುಂಚೆ ಒಂದು ಹಾಕ್ಸ್ಬಿಡ್ತೀನಿ. ಇವಾಗ ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಅಂದರು. ಸೊ ಟೆನ್ ಮಿನಿಟ್ಸ್ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ Tattoo ಪ್ರಿಂಟ್ ಹಾಕಿದ್ದಾರೆ, ಅಲ್ಲಿ ನೋಡ್ಬೋದು. ಇಷ್ಟೇ ಚಿಕ್ಕದು, ಸೊ ಚಿಕ್ಕದು ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಮೂರುವರೆ ಸಾವಿರ. ಸ್ವಲ್ಪ ಹೊಟ್ಟೆ ಉರಿತಾ ಇದೆ, ಬಟ್ ಸ್ಟಿಲ್ ಈ ಟೈಮಲ್ಲಿ ಯಾವ ಶಾಪು ತೆಗ್ದಿಲ್ಲ. ಆ್ಯಂಡ್ ಇವತ್ತೇ ನನಗೆ ಲಾಸ್ಟ್ ಹಾಕ್ಸೋಕ್ಕಾಗೋದು, because ನಾಳೆಯಿಂದ ಮತ್ತೆ ಬ್ಯುಸಿ ಆಗಿರ್ತೀನಿ. ಸೊ ಈ ಥರ ಇದೆ.
ನಾನು Tattoo ಶಾಪ್ಗೆ ಹೋಗೋದನ್ನು ರೆಕಾರ್ಡ್ ಮಾಡೋಕ್ಕೆ ಆಗಿಲ್ಲ, because already nine o'clock ಆಗಿತ್ತು ಆ್ಯಂಡ್ ಎಲ್ಲ Tattoo ಶಾಪ್ಸ್ ಲೆವೆನ್ ಥರ್ಟಿ ಒಳಗಡೆ ಕ್ಲೋಸ್ ಆಗ್ತಿತ್ತು. ಸೊ ಒಳ್ಳೆ Tattoo ಶಾಪ್ ಸ್ವಲ್ಪ ಹೈಜಿನಿಕ್ ಆಗಿರೋದನ್ನು ಹುಡುಕೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಸೊ ಹುಡುಕಿದ ತಕ್ಷಣ ಇಲ್ಲಿಗೆ ಬಂದ್ವಿ ಬೇಗ ಬೇಗ. ಇವರು ನನಗೆ Tattoo ಹಾಕೋಕ್ಕಿಂತ ಮುಂಚೆ ಎಲ್ಲ ಸೇಫ್ಟಿ ಮೆಷರ್ಸ್ ಫಾಲೋ ಮಾಡಿದ್ರಾ ಇಲ್ವಾ ಅಂತ ನಾನು ಫಸ್ಟ್ ಚೆಕ್ ಮಾಡಿಕೊಂಡೆ.
ಈಗ
ಅದಾದಮೇಲೆ ಹೊಸ ನೀಡಲ್ ತೆಗೆದ್ರಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡೆ. ಸೊ ನೀವು ಕೂಡ Tattoo ಹಾಕ್ಸ್ಕೊಂಡ್ರೆ ಇದನ್ನೆಲ್ಲ ಒಂದ್ಸರಿ ಗಮನಿಸಿ ಆಮೇಲೆ ಹಾಕ್ಸ್ಕೊಳ್ಳಿ. ನೀವು ಅನ್ಕೊಂಡಿರ್ಬೋದು ಇದು ನನ್ನ ಫಸ್ಟ್ Tattoo ಅಂತ, ಬಟ್ ಅಲ್ಲ, ಇದು ನನ್ನ ಸೆಕೆಂಡ್ Tattoo. ಆಲ್ರೆಡಿ ಒಂದು Tattoo ಇದೆ ನನ್ನ ಕಾಲಲ್ಲಿ. ಸೊ ನನಗೆ ಅನುಭವ ಇದೆ Tattoo ಪೇನ್ ಹೇಗಿರುತ್ತೆ ಅಂತ. Tattoo ಹಾಕೋ ಪೇನ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಅದನ್ನ ಡಿಸ್ಕ್ರೈಬ್ ಮಾಡೋಕೆ ಆಗಲ್ಲ. ಆ್ಯಂಡ್ ಆ ಪೇನ್ಗೆ ನನಗೆ ಆ್ಯಕ್ಚುಲಿ ನಗು ಬರ್ತಿತ್ತು. ಇವಾಗಷ್ಟೇ ಅಲ್ಲ, ನಂಗೆ ಫಸ್ಟ್ ಟೈಮ್ ಹಾಕ್ಸ್ಕೊಂಡು ಅಷ್ಟೇ ನನಗೆ ತುಂಬ ನಗು ಬರ್ತಿತ್ತು ಆ ಪೇನಿಗೆ, ಏನಕ್ಕಂತ ನನಗೆ ಗೊತ್ತಿಲ್ಲ. ಇನ್ನೊಂದೇನೆಂದರೆ ಇನ್ಸ್ಟಾಗ್ರಾಮಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ನೀವು ಡಾಕ್ಟರ್ ಆಗಿಬಿಟ್ಟು Tattoo ಹಾಕ್ಸ್ಕೋಬೋದಾ ಅಂತ. ಇದಕ್ಕೆ ಉತ್ತರ ಬಂದ್ಬಿಟ್ಟು ಹೌದು, ಹಾಕ್ಸ್ಕೋಬೋದು. ಇವತ್ತಿನ ಕಾಲದಲ್ಲಿ ಎಷ್ಟೊಂದು ಡಾಕ್ಟರ್ಸು Tattoo ಹಾಕ್ಸ್ಕೊಂಡಿದ್ದಾರೆ. ಆ ಥರ ಯಾವ ರೂಲ್ಸು ಇಲ್ಲ ಡಾಕ್ಟರ್ಸ್ ಆಗಿರೋ ನಾವು Tattoo ಹಾಕ್ಸ್ಕೋಬಾರ್ದು ಅಂತ. ಬಟ್ ಏನಂದರೆ ಕೆಲವೊಂದು ವರ್ಕ್ ಪ್ಲೇಸಸಲ್ಲಿ ರೆಸ್ಟ್ರಿಕ್ಟ್ ಮಾಡ್ತಾರೆ, ಆ ಟೈಮಲ್ಲಿ ನಾವು ಟ್ಯಾಟೂನ ಕವರ್ ಮಾಡ್ಕೊಂಡ್ರೆ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, Tattoo ನೀಡಲ್ ಫಸ್ಟ್ ನನ್ನ ಸ್ಕಿನ್ಗೆ ಟಚ್ ಆದಾಗ ಹೇಗೆ ಎಕ್ಸ್ಪ್ರೆಷನ್ ಇತ್ತು ನಂದು ಅಂತ. ನಾನು Tattoo ಹಾಕ್ಸ್ಕೊಳೋ ವಿಡಿಯೋ ಹಾಗೆ ನೋಡ್ತಾ ಇರಿ. ಅದ್ರ ಜೊತೆಗೆ ನಾನು ಐದು ಜನಕ್ಕೆ ರ್ಯಾಂಡಮ್ ಆಗಿ ಶೌಟ್ ಔಟ್ ಕೊಡ್ತೀನಿ. ಆ್ಯಂಡ್ ನಾನು ಪಿಕ್ ಮಾಡಿರೋ ಎಲ್ಲರೂ ನನ್ನ ಕಮೆಂಟ್ ಸೆಕ್ಷನ್ ಇಂದ ಆ್ಯಂಡ್ ಒಂದೇ ವಿಡಿಯೋ ಇಂದನೇ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಸ್ ಇಂದ ನಾನು ಪಿಕ್ ಮಾಡಿದ್ದೀನಿ. ಫಸ್ಟ್ ಶೌಟ್ ಔಟ್ ಬಂದು Manju Sonu three nine three five ಅನ್ನೋರ್ಗೆ. Second shout out goes to Vardhana Varsha nine six one three. Third shout out goes to Jazz Q Q one U B. Fourth shout out goes to Ashish K L eight five eight five. ನಿಮ್ಮ ಹೆಸರನ್ನ ತಪ್ಪು ಪ್ರೊನೌನ್ಸ್ ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ. Last but not least, fifth shout out goes to Nirmala Devi Bhaskaran six zero two zero. So Nirmala Devi aunty ಬಂದು ನಮ್ಮ ಅಮ್ಮ ಫ್ರೆಂಡು, ನಮ್ಮ ಮನೆ ಹತ್ರನೇ ಇರೋದು. ಹಾಯ್ ಆಂಟಿ, ಹೇಗಿದ್ದೀರಾ? ಆ್ಯಂಡ್ ನೀವು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ, ನನ್ನ ವೀಡಿಯೋಸ್ ಪ್ರತಿಯೊಂದು ವೀಡಿಯೋಸ್ ನೋಡಿದ್ದಕ್ಕೂ thank you so much aunty. ಮನೆಗೆ ಯಾವಾಗಾದರೂ ಬನ್ನಿ. ಇವತ್ತಿನ ಶೌಟ್ ಔಟ್ ಸೆಕ್ಷನ್ ಇಲ್ಲಿಗೆ ಮುಗೀತು. ನಿಮ್ಮ ಹೆಸರು ನಾನು ಶೌಟ್ ಔಟ್ ಕೊಡಬೇಕು ಅಂದರೆ ನೀವು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ರ್ಯಾಂಡಮ್ ಆಗಿ ಐದು ಜನನ ಪಿಕ್ ಮಾಡ್ತೀನಿ. ಇತ್ತೀಚೆಗೆ ನಾನು ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ, because ಚೈನಾದಿಂದ ಎಲ್ಲ ವೆಕೇಟ್ ಮಾಡ್ಕೊಂಡು ಇಂಡಿಯಾ ಬರೋದಂದರೆ ಅಷ್ಟು ಸುಲಭ ಅಲ್ಲ. ಆ್ಯಂಡ್ ಬಂದಾದ್ಮೇಲೂ ನನಗೆ ತುಂಬ ಕೆಲಸ ಇದೆ, ಇನ್ನೂ ಕೆಲಸ ಮಾಡ್ತಾನೇ ಇದ್ದೀನಿ. ಸೊ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡೋಕ್ಕೆ ಟೈಮೇ ಸಿಗ್ತಿಲ್ಲ. ಬಟ್ ಖಂಡಿತ ಒಂದಿನ ಫ್ರೀ ಮಾಡಿಕೊಂಡು ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಿ. ಅಂದರೆ ಹೊಸ ವೀಡಿಯೋ ಅಷ್ಟೇ ಅಲ್ಲ, ಹಳೆ ವೀಡಿಯೋಸ್ ಯಾರ್ಯಾರು ಕಮೆಂಟ್ ಮಾಡಿದರೋ ಎಲ್ಲರಿಗೂ ನಾನೇ ಕುತ್ಕೊಂಡು ರಿಪ್ಲೈ ಮಾಡ್ತೀನಿ. ಸೊ ಡಿಲೇ ಮಾಡಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ. ಇದನ್ನು ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋಲಿ ನೋಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಝೈಜಿಯಾನ್.